ಕಲ್ಬುರ್ಗಿ ನಗರದಲ್ಲಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬಹಿರಂಗ ಸಭೆ ನಡೆಸಲಾಯಿತು. ಈ ಒಂದು ಸಭೆಯಲ್ಲಿ ದೇವಸ್ಥಾನಗಳಿಗೆ ಮತ್ತು ಎಲ್ಲ ಕಡೆ ಪ್ರವಾಸ ಮಾಡಿ ಟಿಕೆಟ್ ದರವನ್ನು ಸರಳವಾಗಿ ಮಾಡಿ ಸಿದ್ದರಾಮಯ್ಯನವರಿಗೆ ಹಾರ ಮಾಡಿ ಹಾಕಿದ ಮಹಿಳೆ ಬಹಳ ಸಂತೋಷವಾಯಿತು ಅಂತ ಸಿದ್ದರಾಮಯ್ಯ ಖುಷಿಪಟ್ಟರು. ಕಾಲೇಜುಗಳಿಗೆ ಬಸ್ನಲ್ಲಿ ಫ್ರೀಯಾಗಿ ಓಡಾಡುವ ವ್ಯವಸ್ಥೆ ಮಾಡಿದ್ದಕ್ಕೆ ನನ್ನ ತಾಯಿಗೆ 2000 ರೂಪಾಯಿ ಬರೋದ್ರಿಂದ ನಾನು ಓದಿ ರ್ಯಾಂಕ್ ಪಡೆಯೋದಕ್ಕಾಯಿತು ಅಂತ ತುಂಬ ಅನುಕೂಲವಾಯಿತು ಅಂತ ವಿದ್ಯಾರ್ಥಿನಿ ಹೇಳಿದ್ರು. ಇದನ್ನೆಲ್ಲ ಕೇಳಿ ಸಿದ್ದರಾಮಯ್ಯನವರು ಸಂತಸಪಟ್ಟರು. ಇನ್ನು 2022-23ನೇ ಸಾಲಿನಲ್ಲಿ 6 ತಿಂಗಳು ಕೆಲಸವನ್ನ ಸಿಗದೆ ಇರ್ತಕ್ಕಂಥ ನಿರುದ್ಯೋಗಿ ಪದವೀಧರರಿಗೆ 3,000, ಡಿಪ್ಲೊಮೊ ಪದವೀಧರರಿಗೆ 1,500 ರೂಪಾಯಿ ತಿಂಗಳಿಗೆ ನಾವು ಕೊಟ್ಟಿದ್ದೇವೆ. 20,000 ಜನರಿಗೆ ಇದರ ಸದುಪಯೋಗ ನಾವು ಮಾಡಿಕೊಟ್ಟಿದ್ದೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ, ಕೆಕೆಐಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್, ಜಗದೇವ ಗುತ್ತೇದಾರ್, ನೀಲಕಂಠ ಮೂಲಿಗೆ, ಇತರ ಕಾಂಗ್ರೆಸ್ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
ಇದೊಂದು ಸಾರ್ವತ್ರಿಕ ಚುನಾವಣೆ. ಈ ಚುನಾವಣೆಯ ಮೂಲಕ ಮುಂದಿನ 5 ವರ್ಷಗಳವರೆಗೆ ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನ ಯಾರು ಹಿಡಿಬೇಕು? ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಹಿಡಿಬೇಕಾ? ಈಗಾಗಲೇ 10 ವರ್ಷಗಳ ಅಧಿಕಾರ ಮಾಡಿರ್ತಕ್ಕಂಥ NDA ಹಿಡಿಬೇಕಾ ಅಂತಕ್ಕಂಥದ್ದು ತೀರ್ಮಾನ ಆಗ್ಬೇಕು. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇಶದ ಭವಿಷ್ಯ ರೂಪಿಸ್ತಕ್ಕಂಥವರು ನೀವು. ನಿಮ್ಮ ಮತಗಳ ಅಧಿಕಾರದಿಂದ ನಾವೆಲ್ಲರೂ ಕೂಡ ಅಧಿಕಾರದಲ್ಲಿದ್ದೀವಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು 136 ಸ್ಥಾನಗಳನ್ನ ಗೆಲ್ಲಿಸಿಕೊಟ್ರಿ. ನಾವು ಚುನಾವಣಾ ಪೂರ್ವದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ ಅಂತೇಳಿ ನಮ್ಮ ಮ್ಯಾನಿಫೆಸ್ಟೋ ಮೂಲಕ ಗ್ಯಾರಂಟಿ ಯೋಜನೆಗಳನ್ನ ನಿಮಗೆ ತಿಳಿಸೋ ಮೂಲಕ ಕಳೆದ ಚುನಾವಣೆಯಲ್ಲಿ ಅನೇಕ ಭರವಸೆಗಳನ್ನ ನಾವು ಕೊಟ್ಟಿದ್ದೋ. ಇವತ್ತು ನಾವು ಅಧಿಕಾರಕ್ಕೆ ಬಂದು 11 ತಿಂಗಳಾಗಿದೆ. 11 ತಿಂಗಳಾಗಿದೆ.
ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳಿರ್ತಕ್ಕಂಥ ಭರವಸೆಗಳಲ್ಲಿ ಸುಮಾರು 82 ಭರವಸೆಗಳನ್ನ
ಕೈ ಮಾಡ್ಬೇಡ್ರಿ.
82 ಭರವಸೆಗಳನ್ನ ಬೇಯಿಸಿದ್ದೀವಿ. ಇವುಗಳ ಜೊತೆಗೆ ನಾನು ಮತ್ತು DK Shivakumar 5 ಗ್ಯಾರಂಟಿಗಳ ಚೆಕ್ಕಿಗೆ ಸೈನ್ ಮಾಡಿ ಅದನ್ನ ಮನೆ ಮನೆಗೆ ಹಂಚಿಸಿದ್ದೆವು.
ಜಾಸ್ತಿ ಮಾಡ್ತಾರೆ. ಆಲೋಚನೆ ಮಾಡಿ. ಭಾರತೀಯ ಜನತಾ ಪಾರ್ಟಿಯ ಇವತ್ತು ಮುಖಂಡರು, ಪ್ರಧಾನಮಂತ್ರಿ ಬಡವರ ಪರವಾಗಿಲ್ಲ, ಈ ದೇಶದ ಶ್ರೀಮಂತರ ಪರವಾಗಿದ್ದಾರೆ. ನಾವು ನಿಮ್ ಪರವಾಗಿದ್ದೀವಿ. ಇದೇ ವ್ಯತ್ಯಾಸ ಕಾಂಗ್ರೆಸ್ ಪಕ್ಷಕ್ಕೆ ಭಾರತೀಯ ಜನತಾ ಪಾರ್ಟಿಗೆ. ನೀವು ಆಲೋಚನೆ ಮಾಡಿ, 10 ವರ್ಷಗಳ ಕಾಲ ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಉದ್ರಿ ಭಾಷಣ ಬಿಟ್ಟು ಏನು ಮಾಡಿಲ್ಲ. ಉದ್ರಿ ಭಾಷಣದಿಂದ ಬಡವರು ಹೊಟ್ಟಿ ತುಂಬತದೇನ್ರಿ? ಉದ್ರಿ ಭಾಷಣದಿಂದ ಯಾರು ಹೊಟ್ಟಿ ತುಂಬೋದಿಲ್ಲ. ನಿಮಗೆ ಅದು ನಿರ್ಧಾರ ಮಾಡಬೇಕಾಗಿದೆ. ನಿಮಗೆ ನರೇಂದ್ರ ಮೋದಿ ಅವರು ಉದ್ರಿ ಭಾಷಣ ಬೇಕಾ, ಏ ನಮ್ಮ ಸಿದ್ದರಾಮಯ್ಯನವರ ನಗದಿ ನಗದಿ ಗ್ಯಾರಂಟಿ ಬೇಕಾ? ನಮ್ಮದು ನಗದಿ ಗ್ಯಾರಂಟಿ, ತಿಂಗಳಿಗೆ ತಿಂಗಳಿಗೆ ನಿಮ್ಮ ಬದುಕು ಕಟ್ಟತಕ್ಕಂತ ನಗದಿ ಗ್ಯಾರಂಟಿ ಸಿದ್ದರಾಮಯ್ಯನವರು. ನರೇಂದ್ರ ಮೋದಿ ಅವರು ಉದ್ರಿ ಭಾಷಣ, ಆ ಉದ್ರಿ ಭಾಷಣದಿಂದ ಯಾರು ಹೊಟ್ಟಿ ತುಂಬಲ್ಲ. ತಾಯಂದಿರೇ, ಅರ್ಥ ಮಾಡ್ಕೊಳ್ಳಿ ನೀವು. ಭಾರತೀಯ ಜನತಾ ಪಾರ್ಟಿಯ ನಾಯಕರು ಪಿತೂರಿ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಅವರು? ನಾವು ನಿಮ್ಮ ಆಶೀರ್ವಾದದಿಂದ 135 ಜನ ಶಾಸಕರ ಆರಿಸಿ ಬಂದು ಒಂದು ಸುಭದ್ರ ಸರ್ಕಾರ ಇದೆ ನಮ್ಮ ರಾಜ್ಯದಲ್ಲಿ, ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಇದೆ, ಒಬ್ಬ ಬಡವರ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಬಿಜೆಪಿ ಅವರು? ಲೋಕಸಭೆಯಲ್ಲಿ ನಾವು ಗೆದ್ದು ಕೇಂದ್ರದಲ್ಲಿ ಸರ್ಕಾರ ಮಾಡಿದ್ರೆ ನಾವು ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರ ತೆಗೆದು ನಿಮ್ಮ ಗ್ಯಾರಂಟಿಗಳು ಬಂದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಬಹಿರಂಗವಾಗಿ. ಯಾಕೆ ಹೇಳ್ತಾ ಇದ್ದಾರೆ ಗೊತ್ತಾ? ಬಡವರಿಗೆ ಹಣ ಕೊಡ್ತಕ್ಕಂಥದ್ದು ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಅವ್ರಿಗೆ. ನಿಮ್ಮ ವಿರೋಧಿಗಳವರು. ಕರ್ನಾಟಕ ರಾಜ್ಯದಲ್ಲಿ ಇದೇ ರೀತಿ 5 ವರ್ಷ ನಮ್ಮ ಸರ್ಕಾರ ನಡೆದ್ರೆ ಇವತ್ತು ಪ್ರತಿಯೊಬ್ಬರ ಮನೆಗೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಮುಖಾಂತರ ಇವತ್ತು ಈ ರಾಜ್ಯದ ಬಡವರು ಉದ್ಧಾರ ಆಗ್ತಾರೆ ಅಂತಕ್ಕಂಥದ್ದು ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಅವರು. ಅವ್ರು ಏನ್ ಹೇಳ್ತಾ ಇದ್ದಾರೆ, ಇವತ್ತು ಚುನಾವಣೆ ಆದ್ಮೇಲೆ ಸರ್ಕಾರ ತೆಗೆದು ಗ್ಯಾರಂಟಿ ಬಂದ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಆಲೋಚನೆ ಮಾಡಿ, ನಿಮಗೆ ಗ್ಯಾರಂಟಿ ಬೇಕಾ ಏನ್ ಬೇಡವಾ?
ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನಮ್ಮ ತಾಯಂದಿರಿಗೆ ತಿಳಿಸಿ ಹೇಳಬೇಕು, ಕಾಂಗ್ರೆಸ್ ಪಕ್ಷ ಸ್ವಾರ್ಥಕ್ಕಾಗಿ ಅಲ್ಲ, ಈ ದೇಶದ ಬಡವರಿಗಾಗಿರ್ತಕ್ಕಂಥ ಪಕ್ಷ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಈ ದೇಶದ ಕಟ್ಟ ಕಡೆಯ ಮನುಷ್ಯನ ಸ್ವಾಭಿಮಾನದ ಬದುಕೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ನಾವು ಅಧಿಕಾರದಲ್ಲಿದ್ರೆ ನಾವು ಬಡವರ ಸೇವೆ ಮಾಡ್ತೀವಿ, ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥತೆಯಿಂದ ಇವತ್ತು ಜನ ಸೇವೆ ಮಾಡ್ತಕ್ಕಂಥ ಉದ್ದೇಶ ಕಾಂಗ್ರೆಸ್ ಪಕ್ಷ. ನಾವು ಒಂದ್ ವೇಳೆ ಆಡಳಿತದಲ್ಲಿದ್ರೆ ಇರದೇ ಇದ್ರೆ ನಾವು ಹೋರಾಟ ಮಾಡ್ತೀವಿ. ಸರ್ಕಾರಗಳು ಸರಿಯಾಗಿ ನಡೀದೇ ಇದ್ರೆ ನಾವು ಹೋರಾಟ ಮಾಡಿ ಇವತ್ತು ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಿದೀವಿ. ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಹಿಂದೆ ಇರ್ತಕ್ಕಂಥ ಕೆಟ್ಟ ಸರ್ಕಾರವನ್ನು ಕಿತ್ತಷ್ಟು ಇವತ್ತು 40% ಸರ್ಕಾರ ಅಂತ ನಮ್ಮ ರಾಜ್ಯದ ಮಾನ ಮರ್ಯಾದೆ ಇವತ್ತು ದಿಲ್ಲಿಯಲ್ಲಿ ಹರಾಜಾಕಿರ್ತಕ್ಕಂಥ ಇವತ್ತು ಕೆಟ್ಟ ಬಿಜೆಪಿ ಸರ್ಕಾರಕ್ಕೆ ಸರಿ ಹೇಳಿದ್ರಲ್ಲ, ಇವತ್ತು ಮೋದಿ ಮಾರಿ ನೋಡಿ ಓಟ್ ಹಾಕ್ರಿ, ಮೋದಿ ಮಾರಿ ನೋಡಿ, ಮೋದಿ ಮಾರಿ ನೋಡೇ ಒಂದ್ಸರಿ 5 ವರ್ಷ ಓಟ್ ಹಾಕಿ ಎರಡು ಕೈಲೇ ಉಂಡಿದೀವಿ. ಈಗೇನ್ ಮಾಡೋರಿದ್ದಾರೆ? ಏನು ಮಾಡಕ್ಕಾಗಲ್ಲ ಅವ್ರ ಕಡೆಯಿಂದ. 12 ವರ್ಷಗಳ ಕಾಲ ಸರ್ಕಾರ ಇತ್ತು ಈ ರಾಜ್ಯದಲ್ಲಿ ಬಿಜೆಪಿ ಅವರು, 10 ವರ್ಷಗಳ ಕಾಲ ಸರ್ಕಾರ ಇತ್ತು ಕೇಂದ್ರದಲ್ಲಿ ಬಿಜೆಪಿ ಅವರು. ಕಲಬುರಗಿಗೆ ಏನ್ ಮಾಡಿದ್ರೆ ನಾನು ಚಾಲೆಂಜ್ ಇದೆ ಒಂದು ಭಾರತೀಯ ಜನತಾ ಪಾರ್ಟಿ ನಾಯಕರಿಗೆ, ಒಂದು ನಯಾ ಪೈಸಾ ಕೆಲಸ ಮಾಡಿಲ್ಲ ಅವರು. ಒಂದು ಆಸ್ಪತ್ರೆ ಕಟ್ಟಿಲ್ಲ, ಒಂದು ಕಾಲೇಜ್ ಕಟ್ಟಿಲ್ಲ, ಒಂದು ನಯಾ ಪೈಸಾ ಕೆಲಸ ಮಾಡಿಲ್ಲ. ನಾವೇನ್ ಮಾಡಿದ್ವಿ? ನಾವು ಪಟ್ಟಿ ಕೊಡ್ತೀವಿ. ಬಿಜೆಪಿ ಅವರ ಅಭಿವೃದ್ಧಿ ಶೂನ್ಯ ಇದೆ, ಕಲಬುರಗಿಗೆ ಮಾಡಿರ್ತಕ್ಕಂಥ ಶೂನ್ಯ ಇದೆ. ಅದಕ್ಕಾಗಿ ಇವತ್ತು ಕಲಬುರಗಿ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ನಿಮಗೆ ಮಾಡಿರ್ತಕ್ಕಂಥ.